ರೂಪ ಚಿಪ್ಪಿನಂತೆ ಇದ್ದರೂ ಪರವಾಗಿಲ್ಲ, ವ್ಯಕ್ತಿತ್ವ ಚಿಪ್ಪೊಳಗಿನ ಮುತ್ತಂತೆ ಇರಬೇಕು ಅನ್ನೋ ಶುಭ ನುಡಿಯೊಂದಿಗೆ ಇವತ್ತಿನ ದಿನದ ವ್ಲಾಗನ್ನು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಲೋ ಎವ್ರಿವನ್, ಇದು ಫ್ರೈಡೇ ಮಾರ್ನಿಂಗ್ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೈಡೇ ಆಗಿರೋದ್ರಿಂದ ಲಕ್ಷ್ಮೀ ಅಷ್ಟೋತ್ತರವನ್ನು ಟಿ ವಿಲಿ ಹಾಕ್ಕೊಂಡು ನಾನು ಮನೆ ಕೆಲಸಗಳನ್ನೆಲ್ಲ ಕ್ಲೀನ್ ಕ್ಲೀನಿಂಗ್ ಕೆಲಸಗಳನ್ನೆಲ್ಲ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ಬ್ರೇಕ್ಫಾಸ್ಟ್ಗೆ ನಾನು ಮಾಡಿರೋದು ಚಪಾತಿ. ಅದಕ್ಕಾಗಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರೂ ಚಪಾತಿಯನ್ನು ಹೇಗೆ ಕಲಿಸ್ತಾರೋ ಅದೇ ಥರ ನಾನು ಕೂಡ ಸ್ವಲ್ಪ ಸ ಉಪ್ಪು ಮತ್ತು ಸಕ್ಕರೆಯನ್ನು ಮಿಕ್ಸ್ ಮಾಡಿಕೊಂಡು ನೀರು ಜೊತೆ ಫಸ್ಟು ಕಲಿಸ್ಕೊಳ್ತೀನಿ. ಆಮೇಲೆ ಸ್ವಲ್ಪ ಆಯಿಲನ್ನು ಸೇರಿಸ್ಕೊಂಡು ಹಿಟ್ಟನ್ನು ಈ ಥರ ನಾದಿಟ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಅರ್ಧ ಗಂಟೆ ಬಿಟ್ಟು ಆಮೇಲೆ ಚಪಾತಿಯನ್ನು ಮಾಡ್ಕೊಳ್ತೀನಿ. ನನ್ನ ಮಗನಿಗೆ ಚಪಾತಿ ಇಷ್ಟ ಆಗಲ್ಲ, ಅದಕ್ಕಾಗಿ ಬಿಸಿಬೇಳೆ ಭಾತನ್ನು ಕೂಡ ರೆಡಿ ಮಾಡಿಕೊಂಡೆ. ಹಾಗೆಯೇ ಈ ಕಡೆ ಟೀ ಕೂಡ ರೆಡಿ ಆಯಿತು. ಈಗ ಚಪಾತಿಯನ್ನು ಲಟ್ಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಕಾಯಿ ಚಟ್ನಿ ಕೂಡ ರೆಡಿ ಮಾಡಿಕೊಂಡೆ. ನನ್ನ ಮಗಳಿಗೆ ನಿನ್ನೆ ಮಳೇಲಿ ಆಚೆ ಹೋಗಿದ್ರಿಂದ ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿತ್ತು. ಅದಕ್ಕೇ ತುಂಬ ಹಠ ಮಾಡ್ತಾಯಿದ್ಲು, ನೈಟೆಲ್ಲ ನಿದ್ದೆನೇ ಮಾಡ್ತಾ ಇರಲಿಲ್ಲ. ಅದಕ್ಕಾಗಿ ವಿಕ್ಸ್ ಬೇಬಿ ರಬ್ಬನ್ನು ಸ್ವಲ್ಪ ಮೂಗಿಗೆಲ್ಲ ಅಪ್ಲೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಆದರೆ ಅವಳು ಬಿಡ್ತಾನೇ ಇಲ್ಲ. ಅವಳ ಕಾಲಿಗೆಲ್ಲ ಸ್ವಲ್ಪ ವಿಕ್ಸನ್ನು ಸವರಿ ಅದಕ್ಕೆ ಒಂದು ಸಾಕ್ಸನ್ನು ಹಾಕಿಡ್ತಾ ಇದ್ದೀನಿ, ಸ್ವಲ್ಪ ಬೆಚ್ಚಗಿರತ್ತೆ ಅಂತ. ಇದರಿಂದ ಸ್ವಲ್ಪ ಕೆಮ್ಮು ಏನಾದರೂ ಇದ್ದರೆ ಸ್ವಲ್ಪ ಕಂಟ್ರೋಲ್ ಆಗತ್ತೆ ಅಂತ. ಅವಳಿಗೆ ಜ್ವರ ಏನು ಇಲ್ಲದೇ ಇದ್ರೂ ಕೂಡ ಏನು ತಿಂಡಿ ಏನು ತಿಂತಾನೇ ಇರಲಿಲ್ಲ. ಈ ಮ್ಯಾಜಿಕ್ ಸ್ಲೇಟನ್ನು ಕೊಟ್ಟರೆ ಮಾತ್ರ ಸೈಲೆಂಟಾಗಿ ಇರ್ತಾಯಿದ್ಲು, ಇಲ್ಲಾಂದರೆ ತುಂಬಾ ಹಠ ಮಾಡ್ತಾಯಿದ್ಲು. ಮ್ಯಾಜಿಕ್ ಸ್ಲೇಟನ್ನು ಕೊಟ್ಟವಾಗ ಸುಮ್ಮನೆ ಅದರಲ್ಲಿ ಏನೋ ಡ್ರಾ ಮಾಡಿಕೊಂಡು ಆರಾಮಾಗಿ ಸೈಲೆಂಟಾಗಿ ಕೂತ್ಕೊಂಡಿರ್ತಾಯಿದ್ಲು. ಹೇಗೋ ತಲೆಗೆ ಆಮೇಲೆ ಮೂಗಿಗೆಲ್ಲ ವಿಕ್ಸನ್ನು ಹಚ್ಚಿದೆ. ಆಮೇಲೆ ನಮ್ಮ ಕಡೆ ನೆಗಡಿ ಆದವಾಗ ಈ ದೊಡ್ಡ ಪತ್ರೆ ಎಲೆನ ಸ್ವಲ್ಪ ಬಿಸಿ ಮಾಡಿಕೊಂಡು ಅದನ್ನು ತಲೆಗೆ ಕಟ್ತಾರೆ, ಚಿಕ್ಕ ಮಕ್ಕಳಿಗೆ ಮಾತ್ರ. ಹಾಗೆ ಅದರಿಂದ ತುಂಬ ಕೋಲ್ಡ್ ಇದ್ದು ಕಫ ಏನಾದರೂ ಆಗಿದ್ದರೆ ಇದ್ರ ರಸನ ಜೇನುತುಪ್ಪದ ಜೊತೆ ಸೇರಿಸ್ಕೊಂಡು ತಿನ್ನಿಸ್ತಾರೆ. ಇದರಿಂದ ಕಫ ಎಲ್ಲ ಕರಗತ್ತೆ. ಇದು ಕೋಲ್ಡ್ಗೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಅದೇ ಥರ ನಾನು ಕೂಡ ಒಂದು ನಾಲ್ಕು ಎಲೆನ ಬಿಸಿ ಮಾಡಿಕೊಂಡು ಅದನ್ನು ಸ್ವಲ್ಪ ಬಾಡಿಸ್ಕೊಂಡು ಅವಳ ತಲೆ ಮೇಲೆ ಆ ಎಲೆಗಳನ್ನು ಇಟ್ಟು ಒಂದು ಕ್ಯಾಪಿಂದ ಕಟ್ತಾ ಇದ್ದೀನಿ.
ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ ಅಲ್ವಾ, ವಾಟರ್ ಪ್ರಾಬ್ಲಮ್ ಇದೆ ಅಂತ. ನೋಡಿ, ಕಿಚನಲ್ಲಿ ನೀರೇ ಬರ್ತಾ ಇರಲಿಲ್ಲ, ಒಂದೊಂದು ಡ್ರಾಪ್ ನೀರಷ್ಟೇ ಬರ್ತಾಯಿತ್ತು. ಹಾಗೆ ನಾನು ಯಾವುದೂ ವಿಡಿಯೋನ ಮಾಡ್ಕೊಳ್ಳೋದಕ್ಕೆ ಹೋಗಿಲ್ಲ. ಇದು ಈವ್ನಿಂಗು, ನಾಳೆ ಬೆಳಗ್ಗೆಗೆ ಬೆಳಿಗ್ಗೆ ಟಿಫನ್ಗೆ ಅಂತ ನಾನು ಇಡ್ಲಿ ಮಾಡೋಣ ಅಂದ್ಕೊಂಡೆ. ಇದು ರೇಷನ್ ಅಕ್ಕಿಯನ್ನು ತಗೊಂಡಿದ್ದೀನಿ. ಇದನ್ನು ಒಂದು ಮೂರು ಗ್ಲಾಸ್ ತೊಗೊಂಡಿದ್ದೀನಿ. ಇದನ್ನು ಕ್ಲೀನಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಬಟ್ಟೆ ಮೇಲೆ ಇದನ್ನು ಆರೋದಕ್ಕೆ ಬಿಡ್ತಾ ಇದ್ದೀನಿ. ಇವಾಗ ಹೊರಗಡೆ ಬಿಸಿಲಿಲ್ಲದೆ ಇರೋದ್ರಿಂದ ಮನೆ ಒಳಗಡೆನೇ ಈ ಥರ ಆರಾಕೋಬೇಕಾಗತ್ತೆ. ಇಲ್ಲ ಅಂದರೆ ಬಿಸಿಲಲ್ಲಿ ಒನ್ ಅವರ್ ಹೊರಗಡೆ ಒಣಗಿಸ್ಬಿಟ್ರೆ ಚೆನ್ನಾಗಿ ಆಗುತ್ತೆ. ಹಾಗೆಯೇ ಒಂದು ಒಂದೂವರೆ ಗ್ಲಾಸು ಉದ್ದಿನ ಬೇಳೆಯನ್ನು ನೆನೆಸ್ಕೊಳ್ತಾ ಇದ್ದೀನಿ. ಹಾಗೆ ಈವ್ನಿಂಗ್ ಟೈಮು ಸ್ವಲ್ಪ ವಾಕಿಂಗ್ ಮತ್ತು ಯೋಗವನ್ನೆಲ್ಲ ಮಾಡ್ತಾಯಿದ್ದೀನಿ. ನಿನ್ನೆ ವಾಶ್ ಮಾಡಿರುವಂಥ ಬಟ್ಟೆಗಳನ್ನು ಕೂಡ ತಗೊಂಡು ಬಂದಾಯಿತು. ನಾವು ಲಾಸ್ಟ್ ಫ್ಲೋರರ್ ಫ್ಲೋರಲ್ಲಿ ಇರೋದ್ರಿಂದ ಬಿಸಿಲಿಲ್ಲದೆ ಇದ್ರೂ ಕೂಡ ಗಾಳಿಗೇ ಅರ್ಧ ಬಟ್ಟೆಗಳು ಒಣಗೋಗ್ಬಿಡುತ್ತೆ. ಹಾಗೆಯೇ ನನ್ನ ಮಗನ ಹೋಮ್ವರ್ಕ್ ಕೂಡ ಮಾಡಿಸಾಯಿತು. ನೋಡಿ, ಈಗ ಆರಾಕಿರೋ ಅಕ್ಕಿ ಕೂಡ ಚೆನ್ನಾಗಿ ಡ್ರೈ ಆಗಿದೆ. ಈಗ ಇದನ್ನು ಮಿಕ್ಸಿಯಲ್ಲಿ ಪೌಡರ್ ಮಾಡ್ಕೋಬೇಕು. ತುಂಬ ನುಣ್ಣಗೆ ರುಬ್ಬೋದಕ್ಕೆ ಹೋಗಬಾರ್ದು, ಸ್ವಲ್ಪ ಕಡಿ ಕಡಿಯಾಗಿ ಇದನ್ನು ರುಬ್ಕೋಬೇಕು. ಇದನ್ನು ನಾವು ಒನ್ ಟೈಮ್ ಮಾಡಿಕೊಂಡ್ರೆ ಸ್ಟೋರ್ ಮಾಡಿ ಇಟ್ಕೋಬೋದು, ಯಾವಾಗ ಬೇಕೋ ಆವಾಗ ಇದನ್ನು ಯೂಸ್ ಮಾಡ್ಕೋಬೋದು. ನೋಡಿ, ಈ ಥರ ಕಡಿ ಕಡಿಯಾಗಿ ರವೆ ಸೈಜಲ್ಲಿ, ದೊಡ್ಡ ರವೆ ಸೈಜಲ್ಲಿ ಈ ಥರ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆಯೇ ನಾನಿಲ್ಲಿ ಉದ್ದಿನಬೇಳೆಯನ್ನು ರುಬ್ಕೊಳ್ತಾ ಇದ್ದೀನಿ. ಇದನ್ನು ನೈಸಾಗಿ ರುಬ್ಕೋಬೇಕು. ಈ ಉದ್ದಿನಬೇಳೆ ಜೊತೆ ನಾನು ರೈಸನ್ನು ಕೂಡ ಒಂದು ಬೌಲ್ ರೈಸನ್ನು ಕೂಡ ಹಾಕಿ ರುಬ್ಕೋತೀನಿ. ಅವಲಕ್ಕಿ ಕೂಡ ಹಾಕಿ ನೆನೆಸಿಟ್ಕೊಂಡು ಹಾಕಿ ರುಬ್ಕೋಬೋದು. ಆದರೆ ನಾನಿಲ್ಲಿ ರೈಸನ್ನು ಹಾಕಿ ರುಬ್ಕೊಳ್ತಾ ಇದ್ದೀನಿ. ಇದು ಫ್ರೆಶ್ ಆಗಿರೋ ರೈಸೇನೆ. ಇದು ಕೂಡ ತುಂಬ ಸಾಫ್ಟಾಗಿ ಬರುತ್ತೆ. ರೈಸ್ ನಾವು ಎಷ್ಟನ್ನು ಎಷ್ಟು ಹಾಕ್ತೀವೋ ಅಷ್ಟು ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ, ಈ ಥರ ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಉದ್ದಿನ ಹಿಟ್ಟಿನ ಜೊತೆ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಅಕ್ಕಿ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾ ಮಿಕ್ಸ್ ಮಾಡಲ್ಲ, ಹಾಗೆಯೇ ಇಟ್ಕೋತೀನಿ. ನಾಳೆ ಬೆಳಗ್ಗೆ ಇದರ ಇಡ್ಲಿ ಯಾವ ರೀತಿ ಬಂತು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಈ ಥರ ಇಡ್ಲಿ ಮಾಡೋದು ತುಂಬಾ ಈಸಿ, ಹಾಗೆಯೇ ತುಂಬಾ ಟೇಸ್ಟಿಯಾಗಿ ಸ್ಮೂತಾಗಿ ಬರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆಯೇ ನೈಟ್ ಊಟಕ್ಕೆ ಚಪಾತಿ, ಚಟ್ನಿ ಹಾಗೆ ರೈಸ್ ಸಾಂಬಾರಿತ್ತು. ಇವತ್ತಿನ ವ್ಲಾಗ್ ಇಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.